ಧರ್ಮಸ್ಥಳದ ವಿಚಾರದಲ್ಲಿ ಬಿಜೆಪಿ ಈಗ ರ್ಯಾಲಿಗಳು ನಡೆಸ್ತಾ ಇದೆ. ಅಂದ್ರೆ ಎಲ್ಲ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಸತ್ಯ ಬೇಕು, ನ್ಯಾಯ ಬೇಕು, SIT ಬಗ್ಗೆ ಮತ್ತೆ ಅಸಮಾಧಾನ ಕೂಡ ವ್ಯಕ್ತಪಡಿಸ್ತಾ ಇದೆ.
ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ಅಧಿವೇಶನದಲ್ಲಿ ಸದನದಲ್ಲೇ ನಾನು ಉತ್ತರ ಕೊಟ್ಟಿದ್ದೇನೆ. ಸತ್ಯ ಹೊರಗಡೆ ಬರಬೇಕು, ಸತ್ಯವನ್ನು ಜನಸಮುದಾಯಕ್ಕೆ ತಿಳಿಸಬೇಕು ಅಂತಲೇ ನಾವು SIT ಮಾಡಿದ್ದು. ಅದಕ್ಕಾಗಿ SIT ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಅನೇಕ ಹೇಳಿಕೆಗಳನ್ನು ಕೂಡ ನಾನು ಗಮನಿಸಿದ್ದೇನೆ. ಆ ಹೇಳಿಕೆಗಳಿಂದ ಸತ್ಯ ಹೊರಗಡೆ ಬರೋದಿಲ್ಲ, ತನಿಖೆಯಿಂದ ಹೊರಗಡೆ ಬರುತ್ತೆ ಬಿಟ್ಟರೆ ಸತ್ಯ ಹೇಳಿಕೆಗಳಿಂದ ಬರೋದಿಲ್ಲ. ಹಾಗಾಗಿ ಅವರು ಒಂದು, ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈ ಹೇಳಿಕೆಗಳನ್ನು ದಯಮಾಡಿ ನಿಲ್ಲಿಸಿ, ತನಿಖೆ ಮುಂದುವರಿಯೋದಕ್ಕೆ, ತನಿಖೆ ಯಶಸ್ವಿಯಾಗಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ಇಡೀ ಸತ್ಯ ಆಚೆ ಬರುತ್ತೆ.
How long they will continue the religious politics?
No, ಒಂದು ನಾನು ಸದನದಲ್ಲೂ ಕೂಡ ಹೇಳಿದ್ದೇನೆ, ರಾಜಕೀಯ ಮಾಡಬೇಡಿ ಮತ್ತು ಇದು ಧಾರ್ಮಿಕ ವಿಚಾರ ಅಂತ ಹೇಳಿ ಧರ್ಮದ ಹೆಸರಲ್ಲೂ ಕೂಡ ನೀವು ಹೋಗಬೇಡಿ. ಇಲ್ಲಿ ಇರ್ತಕ್ಕಂಥದ್ದು ಕೊಲೆಗಳಾಗಿದೆ, ಅದನ್ನು ಸತ್ಯ ಹೊರಗಡೆ ಬರಬೇಕು ಅಂತೇಳಿ ಅವರು ಯಾರು ಈಗ ಗೊತ್ತಿದೆಯಲ್ಲ ಹೆಸರು, ಚೆನ್ನಯ್ಯ ಅಂತಕ್ಕಂಥವನು, ಅವನು ಚಿನ್ನಯ್ಯ, ಅವನೀಗ ಅವನ ತನಿಖೆಗೆ ಒಳಪಡಿಸ್ತಾರೆ. ಈಗಾಗಲೇ ಅವರು ನನ್ನ ಕಸ್ಟಡಿಗೆ ತೊಗೊಂಡಿದ್ದಾರೆ. ಅನೇಕ ಹೇಳಿಕೆಗಳನ್ನು ಆತನು ಕೂಡ ಕೊಟ್ಟಿದ್ದಾನೆ. ಅದೆಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡಿ SITನವರು ಅಂತಿಮವಾಗಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅಲ್ಲಿವರೆಗೂ ನಾವು ಕಾಯಬೇಕು.
ಅಲ್ಲ, ಮಂಪರು ಪರೀಕ್ಷೆ ಆಗಬೇಕು
ಸರ್, NIA ತನಿಖೆ ಆಗ್ಬೇಕು ಅಂತ ಸರ್,
ಯಾವಾಗ ಸಿಗ್ಬೋದು ಸರ್?
ಸರ್, ಮಂಪರು ಪರೀಕ್ಷೆ ಆಗಬೇಕು, NIA ಮಟ್ಟದ ತನಿಖೆ ಆಗಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾ
NIA ತನಿಖೆ ಆಗ್ಬೇಕು.
ಇಲ್ಲ, ನಾವ್ಯಾರು ಸ್ವಾಮಿ ಹೆಂಗೆ ತನಿಖೆ ಮಾಡಬೇಕು ಅಂತ ಹೇಳೋದಕ್ಕೆ?
ಇದೆ.
ತನಿಖೆ ಮಾಡೋರು ಅವರಿಗೆ ಏನು ಮೆಥಡ್ಸ್ ಉಪಯೋಗಿಸ್ಬೇಕೋ ಅದನ್ನು ಉಪಯೋಗಿಸ್ತಾರೆ. ನಾವು ಹೇಳೋಕ್ಕಾಗುತ್ತೆ ಹಿಂಗೆ ತನಿಖೆ ಮಾಡಿ ಹಾಗೆ ತನಿಖೆ ಮಾಡಿ, ನೀವು ಅವರಿಗೆ ಏನು ಈ ಥರ ಉಪಯೋಗ ಮಾಡಿ ಹಾಗೆ ಅಂತೇಳಿ ನಾವ್ಯಾರೂ ಹೇಳೋಕ್ಕಾಗಲ್ಲ.
ಪ್ರಶ್ನೆ ಸರ್, ರಾಷ್ಟ್ರೀಯ ತನಿಖೆ ಅವಶ್ಯಕತೆ ಇದೆ ಅಂತ ತಮ್ಗೆ ಅನಿಸ್ತಾ ಇದೆಯಾ ಅಂತ ಹೇಳಿ.
CBI ಮಾಡಬೇಕು ಅಂತ.
ಯಾಕಂದ್ರೆ
ನನಗನ್ನಿಸ್ತಾ ಇರ್ತಕ್ಕಂಥದ್ದು ನಮ್ಮ ತನಿಖೆ, ನಮ್ಮ SIT ಸಮರ್ಪಕವಾಗಿದೆ, ಸಮರ್ಥವಾಗಿದೆ. ಅವರು ಈಗ ಮಾಡ್ತಾ ಇದ್ದಾರೆ. NIA ಅವಶ್ಯಕತೆ ಇಲ್ಲ. ನಾವು ತನಿಖೆಯನ್ನು ಭಾಳ ಎಚ್ಚರಿಕೆಯಿಂದ ಹಿರಿಯ ಅಧಿಕಾರಿಗಳಿಗೂ ನಾವು ಮಾಡಿದ್ದೇವೆ, ಕಮಿಟಿ ಮಾಡಿದ್ದೇವೆ, ಅದು ಮಾಡ್ತಾರೆ ಅವರು.
ಸರ್, ತಾವು
ಸರ್, ಅಂತಿಮ ವರದಿ ಯಾವಾಗ ಸಿಗ್ಬೋದು ಸರ್?
ಸದನದಲ್ಲಿ ತಾವು ಹೇಳಿದ ಮೇಲೂ ಸಹ ರಾಜಕಾರಣ ಮಾಡುವಂತ ಕೆಲಸಗಳಾಗ್ತಾ ಇದೆ ಅಂತ ಅನ್ಸುತ್ತಾ ಸರ್? ಯಾಕಂದ್ರೆ ಇವತ್ತು JDS rally ಹೊರಟಿದ್ದಾರೆ ಮೈಸೂರಿಂದ, ಮಂಡ್ಯದಿಂದ.
ನೋಡಿ, ಅವ್ರು ಯಾವ ಕಾರಣಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ಮಂಜುನಾಥನ ದರ್ಶನ ಮಾಡೋಕ್ಕೆ ಹೋಗೋದಿದ್ರೆ ನಾವ್ಯಾರು ತಡೆಯೋಕ್ಕೆ? ಅವರು 100 ಕಾರಲ್ಲಿದ್ದರೆ 500 ಕಾರ್ ಕರ್ಕೊಂಡೋಗಿ ಮಂಜುನಾಥನ ಆಶೀರ್ವಾದ ಪಡ್ಕೊಂಡು ಬರಲಿ.
ನಮಗೆ ಸಂದರ್ಭ ಬಂದಾಗ ನಾವು ಹೋಗ್ತೀವಿ.
ಪ್ರಶ್ನೆ ಅದಲ್ಲ ಸರ್, ಸದನದಲ್ಲಿ ಹೇಳಿದ ಮೇಲೂ ಸಹ ರಾಜಕಾರಣ ಆಗ್ತಾ
ನಾವು ಅವರಿಗೆ ನಿಯಂತ್ರಣ ಮಾಡೋಕ್ಕೆ ಹೋಗೋದಿಲ್ಲ. ಹೇಳಿದ್ದೀವಿ, ನೀವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಈಗ ನಾನು ಎಲ್ಲ ನಿಮ್ಮನ್ನು ನಿಲ್ಲಿಸ್ಬಿಡ್ತೀವಿ, ಹೋಗಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರೆ, ಅಲ್ರಿ ಮಂಜುನಾಥನ ದರ್ಶನ ಮಾಡೋಕ್ಕೆ ನಿಮ್ದೇನು ಕೇಳೋದು ಅಂತಾರೆ. ಅದಕ್ಕೆ ನಾವು ಮಂಜುನಾಥನ ದರ್ಶನ ಮಾಡ್ಕೊಂಡು ಬನ್ನಿಯಪ್ಪ ಅಂತ ಹೇಳ್ತೀವಿ.
ಕಾಲಮಿತಿ ಏನಾದ್ರು ಇದೆಯಾ?
ಕಾಲನ ನಿಗದಿ ಮಾಡೋಕ್ಕಾಗೋದಿಲ್ಲ. ಯಾವ ರೀತಿ ವಿಚಾರಗಳು ಬರುತ್ತೆ, ಅವ್ರ ತನಿಖೆಯಲ್ಲಿ ಏನು ಸಿಕ್ಕತ್ತೆ ಅವರಿಗೆ ಅದ್ರ ಮೇಲೆ ಹೋಗ್ತಾರೆ. ಆದರೆ ಆದಷ್ಟು ಬೇಗ ಮಾಡಬೇಕು ಅಂತ ಹೇಳಿ ನಾವು ಹೇಳಿದ್ದೇವೆ, ಅದ್ರ ಪ್ರಕಾರ ಅವ್ರು ಮಾಡ್ತಾರೆ.
ಸರ್, ಚಿನ್ನಯ್ಯನ ಎರಡನೇ ಪತ್ನಿಯವರು ಹೇಳಿಕೆ ಕೊಟ್ಟಿದ್ದಾರೆ ಸರ್, ನನ್ನ ಗಂಡನಿಗೆ ಯಾರೋ ಹೇಳಿಸಿ ಈ ರೀತಿ ಮಾಡಿದ್ದಾರೆ, ನನ್ನ ಗಂಡ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಅದನ್ನೆಲ್ಲ ಗಮನಿಸ್ತಾರೆ SITನವರು.
ಸರ್, ಈಗ RSSನ ಗೀತೆ ಆಡಿರುವಂಥ ವಿಚಾರದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ರಾಜಣ್ಣ ಅವ್ರು ಹೇಳ್ತಾರೆ DCM ಏನ್ ಮಾಡಿದ್ರು ಸರಿ ಇರುತ್ತೆ, ನಾವು ಮಾತ್ರ ಏನು ಮಾಡಂಗಿಲ್ಲ ಅಂತ.
ಅದ್ರ ಬಗ್ಗೆ ನಾನು ಯಾವುದನ್ನ ಹೇಳಿಕೆ ಕೊಡೋದಿಲ್ಲ.
ರಾಜಣ್ಣ ಪದೇ ಪದೇ ಈ ರೀತಿ ಹೇಳ್ತಾ ಇದ್ದಾರೆ. ರಾಜಣ್ಣ
ದಸರಾ ಉದ್ಘಾಟನೆಗೆ ಅಪಸ್ವರ ಕೇಳಿ ಬಂದಿದೆ ಸರ್.
ಸರ್, ಒಂದು ನಿಮಿಷ. ಈ ಮಾಡರ್ನೈಸೇಷನ್ ಆಫ್ ಪೊಲೀಸ್ಗೆ ಸೆಂಟ್ರಲ್ ಗೌರ್ಮೆಂಟ್ ಇತ್ತೀಚಿನ ವರ್ಷಗಳಲ್ಲಿ ಫಂಡ್ಸ್ ಕೊಡ್ತಾ ಇದೆಯಾ ಅಂತ, ಯಾಕಂದ್ರೆ ಬಹಳಷ್ಟು ಫಂಡ್ಸ್ ಕಡಿಮೆ ಮಾಡಿದೆ ಸ್ಟೇಟ್ ಗೌರ್ಮೆಂಟ್ಸ್ಗೆ ಅಂತ.
ಇಲ್ಲ, ಪೊಲೀಸ್ ಇಲಾಖೆಗೆ ನಾವೇನು ಇಲ್ಲಿವರೆಗೂ ಕೇಳಿದ್ವಿ ಮಾಡರ್ನೈಸೇಷನ್ನಲ್ಲಿ, ಅಲ್ಲಿವರೆಗೂ ನಮಗೆ ಸ್ವಲ್ಪ ಸ್ವಲ್ಪ ಹಣ ಬಿಡುಗಡೆ ಮಾಡಿದ್ದಾರೆ. ನಾವು ಸಂಪೂರ್ಣವಾಗಿ ಕೊಟ್ಟೇ ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ನಮಗೇನು ದಕ್ಕಬೇಕು ಅದನ್ನು ಸ್ವಲ್ಪ ಹಣ ಕೊಟ್ಟಿದ್ದಾರೆ. ಆದರೆ ನಾವು ಇನ್ನೂ ಹೆಚ್ಚಿಗೆ ಕೇಳಿದ್ವಿ. ನಾನು ಮುಖ್ಯಮಂತ್ರಿಗಳು ಹೋಗಿ ಪೊಲೀಸ್ನವ್ರಿಗೆ ವಸತಿಗಳು ಕಟ್ಟಬೇಕು, ಪೊಲೀಸ್ ಗೃಹ ಅಂತೇಳಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. 5,000 ಮನೆಗಳನ್ನು ಕಟ್ಟಬೇಕು ಅಂತೇಳಿ 1,650 ಕೋಟಿ ರೂಪಾಯಿನ ನಾನು ಮುಖ್ಯಮಂತ್ರಿಗಳು ಕೇಂದ್ರದ ಗೃಹ ಸಚಿವರಿಗೆ ಕೇಳಿದ್ದು, ಮಾಡರ್ನೈಸೇಷನ್ಗೆ ಕೇಳಿದ್ದು. ಅದೆಲ್ಲವೂ ಕೂಡ ಇನ್ನೂ ನಮ್ಗೆ ಯಾವುದು ಕೂಡ ಬರಲಿಲ್ಲ. ಅದು ಬರೋದಿಲ್ಲ ಅಂದರೆ ಪತ್ರ ಆದರೂ ಬರೀಬೇಕಲ್ಲ, ಆ ಪತ್ರನೂ ಕೂಡ ಬಂದಿಲ್ಲ.
ಕೇಂದ್ರದಿಂದ ಸಹಕಾರ ಸಿಗ್ತಾ ಇದೆಯಾ ಸರ್ ಅಥವಾ ಸಿಗ್ತಾ ಇಲ್ವಾ?
ಅಲ್ಲ, ನಾವು ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಕೇಂದ್ರದ ನೋಡಿ, ಕೇಂದ್ರದ ಯೋಜನೆಗಳಲ್ಲಿ ನಮಗೆ 50 ಭಾಗ, ಅವ್ರಿಗೆ 50 ಭಾಗ, ಅಥವಾ 60-40 50-50 ಈ ರೀತಿ ಇರುತ್ತೆ. ಅದರಲ್ಲಿ ಅವರು ಇಲ್ಲಿವರೆಗೂ ನಮಗೆ ಅವರು ಕೊಡಬೇಕಾದ ಹಣ ಕೊಡಲಿಲ್ಲ ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಮ್ಮ ಇಲಾಖೆಯಲ್ಲಿ ನಾವೇನು ಹೆಚ್ಚಿಗೆ ಹಣ ನಾವು ಸಾವಿರಾರು ಕೋಟಿ ಏನು ಕೇಳಲಿಲ್ಲ. ನಮಗೆ 500 ಕೋಟಿ 400 ಕೋಟಿ ಈ ರೀತಿ ಮಾಡರ್ನೈಸೇಷನ್ ಪ್ರೋಗ್ರಾಮ್ನಲ್ಲಿ ಅವ್ರ ಪಾಲು ಕೊಡ್ತಾರೆ. ಅದರಲ್ಲಿ ಸಂಪೂರ್ಣವಾಗಿ ಏನು ನಮಗೇನು ಬಿಡುಗಡೆ ಆಗಿಲ್ಲ.
ಸರ್, ಈಗ ನಿನ್ನೆ ಸಾರಾ ಮಹೇಶ್ ಅವರು ನಿಮ್ಮ ಇಲಾಖೆ ಬಗ್ಗೆ ಒಂದು ಗಂಭೀರ ಆರೋಪ ಮಾಡಿದ್ದಾರೆ, ಲಂಚ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸಾರಾ ಮಹೇಶ್ ಅವರು ಗೃಹ ಇಲಾಖೆ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಲಂಚ ನಡೀತಾ ಇದೆ, ಜಾತಿ ನಡೀತಾ ಇದೆ,
ಸಾರಾ ಮಹೇಶ್ ಅವರು ಮಂತ್ರಿಗಳಾಗಿದ್ದಾರೆ, ಶಾಸಕರಾಗಿ ಮಂತ್ರಿಗಳಾಗಿ ಒಬ್ಬ ಜವಾಬ್ದಾರಿಯುತ ಮುಖಂಡ ಅಂತೇಳಿ ನಾನು ಅಂದ್ಕೊಳ್ತೇನೆ. ಅವ್ರು ಹೇಳಬೇಕಾದ್ರೆ ಸ್ಪೆಸಿಫಿಕ್ಕಾಗಿ ಹೇಳಿ, ಯಾರು ಹಣ ತಗೊಂಡಿದ್ದಾರೆ, ಎಲ್ಲಿ ಹಣ ತಗೊಂಡಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಅವ್ರು ಹೇಳಿದ್ರೆ ತನಿಖೆ ಮಾಡ್ತೀನಿ.
ಅಲ್ಲ, ನೀವು ಹೇಳಿದ್ರು ಅವ್ರು ಕೊಡ್ತಾರಂತೆ ಸರ್.
ಅಲ್ಲಲ್ಲ, ಸುಮ್ಮನೆ ನೋಡ್ರಿ, ಪಾಸಿಂಗ್ ರೆಫರೆನ್ಸ್ ಕೊಡೋದ್ರಿಂದ ಅರ್ಥ ಇಲ್ಲ.
ಲಿಖಿತವಾಗಿ ಕೊಡ್ತೇನೆ, ಗೃಹ ಇಲಾಖೆ
ಕೊಡ್ಲಿ. ಕೊಡ್ಲಿ, ಕೊಡ್ಲಿ.
ಅಲ್ಲ, ನೀವು ಕೇಳಬೇಕು.
ನನಗೆ ನಾನೇನು ಕೇಳೋದಿಲ್ಲ ಅವ್ರಿಗೆ. ಅವ್ರು ತಾನೇ ಹೇಳಿರೋರು, ನಾನು ಹೇಳಿದ್ದೀನ? ಅವ್ರು ಹೇಳಿದ್ದಾರೆ, ಅವರು ರೈಟಿಂಗಲ್ಲಿ ಕೊಡಲಿ ನನಗೆ.
ಈ ಮೂಲಕ ಅವ್ರಿಗೆ ಹೇಳ್ತೀರಾ ಸರ್?
ಅಲ್ಲಲ್ಲ, ನೋಡಿ, ನಾನು ಅವ್ರಿಗೆ ಇಷ್ಟೇ ಹೇಳೋದು, ಆ ರೀತಿ ಅವ್ರಿಗೇನಾದರೂ ಕಂಡು ಬಂದಿದ್ರೆ ಅಥವಾ ಗೊತ್ತಾಗಿದ್ದರೆ ರೈಟಿಂಗಲ್ಲಿ ಕೊಡ್ತೀನಿ ಅಂತ ಅವ್ರು ಹೇಳಿದರೆ ಕೊಡಲಿ, ನಾನು ತನಿಖೆ ಮಾಡಿಸ್ತೀನಿ, ಅವ್ರ ಮೇಲೆ ಕ್ರಮ ತೊಗೊತೀನಿ.
ದಸರಾ ಉದ್ಘಾಟಕರ ಬಗ್ಗೆ ಕೂಡ ಅಪಸ್ವರ ಕೇಳಿ ಬರ್ತಿದೆ ಸರ್, ಬೇರೆಯವ್ರನ್ನ ಮಾಡ್ಬೇಕಿತ್ತು.
ಅಂದ್ರೆ ಬಾನು ಮುಷ್ತಾಕ್ ಅವರು ಮಾಡಿರುವಂತದ್ದು ಸರಿ ಇಲ್ಲ ಅಂತ ಪ್ರತಾಪ್ ಸಿಂಹ ಹೇಳ್ತಾ ಇದ್ದಾರೆ.
ಏ, ಹಿಂದೆಲ್ಲ ಮಾಡಿಲ್ವಾ? ನಿಸಾರ್ ಅಹಮದ್ ಅವ್ರು ಮಾಡಿರ್ಲಿಲ್ವಾ? ನಮ್ಮ ಈ ರಾಜ್ಯಕ್ಕೆ, ನಮ್ಮ ಸಂಸ್ಥಾನಕ್ಕೆ ದಿವಾನರಾಗಿದ್ದವ್ರು ಯಾರು? ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನರಾಗಿದ್ದರು. ನಾವು ಈ ನಾಡ ಹಬ್ಬಕ್ಕೆ ಯಾವ ಜಾತಿ ಧರ್ಮ ಇವೆಲ್ಲ ನೋಡೋದಿಲ್ಲ. ಅದಕ್ಕೋಸ್ಕರ ಅದೆಲ್ಲ ಆ ಬೆಳವಣಿಗೆ ಒಳ್ಳೆಯದಲ್ಲ.
ಅಲ್ಲ, ಅವ್ರು ಹೇಳ್ತಾರೆ ಇದು ಅದು ಹಿಂದೂ ಧರ್ಮಕ್ಕೆ ಸೇರಿದಂತಹದ್ದು, ಇದು ಜಾತ್ಯತೀತ ಅಲ್ಲ ಇದು.
ನೋಡಿ, ಧಾರ್ಮಿಕ ಕಾರ್ಯಕ್ರಮ ಅಂತ ನೀವು ಅಂದ್ಕೊಂಡಿರ್ಬೋದು, ಇದು ನಾಡ ಹಬ್ಬ, ಇದು ನಮ್ಮ ರಾಜ್ಯದ ನಾಡ ಹಬ್ಬ, ಇದು ಹಿಂದಿನ ದಿನ ನಡ್ಕೊಂಬಂತಿರೋದು. ಅದರಿಂದ ನೀವು ಅದಕ್ಕೆ ಯಾಕೆ ಧಾರ್ಮಿಕ ವಿಚಾರಗಳನ್ನು ಮಿಕ್ಸ್ ಮಾಡೋಕ್ಕೆ ಹೋಗ್ತೀರಾ? ಹೊರಗಡೆ ಒಂದು ವರ್ಗವನ್ನು ಹಾಗಾದರೆ ನೀವು ಹೊರಗಡೆ ಇಟ್ಟು ಹಬ್ಬ ಆಚರಣೆ ಮಾಡ್ತೀರಾ?
ಅಂದ್ರೆ ಅವ್ರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲ.
ಏನು ನಂಬಿಕೆ ಅವ್ರಿಗಿದೆಯೋ ಇಲ್ವೋ, ನಮ್ಮದು ನಾಡ ಹಬ್ಬ ಅಪ್ಪ, ಊರ ಹಬ್ಬ, ಎಲ್ಲರನ್ನೂ ಕರಿತೀವಿ ಅಷ್ಟೇ.
ನಾಯಕತ್ವ ಬದಲಾವಣೆ ಇದೆಲ್ಲದರ ಮಧ್ಯೆ ನಾಯಕತ್ವ ಬದಲಾವಣೆ ಚರ್ಚೆ ಇನ್ನೂ ಜೀವಂತವಾಗಿದೆ ಅಥವಾ ಮುಗಿದಿದೆ, ಹೇಗೆ ಸರ್?
ಆ? Thank you.